ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕಡೆ ಕಾರ್ತಿಕ, ಕಾರ್ತಿಕ ಮುಗಿದು ಮಾರ್ಗಶಿರ ಮಾಸಕ್ಕೆ ಕಾಲಿಡ್ತಾ ಇದ್ದೇವೆ. ಈ ಕಡೆ ಕಾರ್ತಿಕದ ಅಮಾವಾಸ್ಯೆ ವಿಶೇಷತೆ ಶನಿವಾರನೇ ಇದೆ. ನೋಡಿ, 30ನೇ ತಾರೀಕು ಶನಿವಾರಗಳೊಂದು ಪ್ರಾರಂಭ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಯಾವಾಗ ಪ್ರಾರಂಭ ಆಗ್ತದೆ? 12 ಗಂಟೆ 24 ನಿಮಿಷದವರೆಗೂ ಕೂಡ ಚತುರ್ದಶಿ ಇರುತ್ತೆ. ತದನಂತರ ನಿಮಗೆ ಅಮಾವಾಸ್ಯೆ ಪ್ರಾರಂಭ ಆಗ್ತದೆ. ಅಮಾವಾಸ್ಯೆ ಸರಿಸುಮಾರು 1ನೇ ತಾರೀಕು ಡಿಸೆಂಬರ್ 11 ಗಂಟೆ 50 ನಿಮಿಷದವರೆಗೂ ಕೂಡ ಕಾರ್ತೀಕ ಅಮಾವಾಸ್ಯೆ ಇರ್ತದೆ. ಇವತ್ತಿನ ವಿಶೇಷತೆ ಆದರೂ ಏನು? ಅನೇಕ ಕಷ್ಟ ಕಾರ್ಪಣ್ಯಗಳಿಗೆ ಜೊತೆಗೆ ಈ ದಿನ ಒಂದು ಸಂಕಲ್ಪವನ್ನು ಮಾಡಿ ಅರಳಿ ಮರದ ಬುಡಕ್ಕೆ ಬೆಲ್ಲದ ನೀರನ್ನು ಹಾಕೋದ್ರಿಂದ ನಿಜವಾಗ್ಲೂ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತದೆ. ಹಾಗಾದರೆ ಈ ದಿನದ ಮಹತ್ವವಾದರೂ ಹೇಗೆ? ಖಂಡಿತ ಒಂದು ರೀತಿ ತಿಳ್ಕೊಳ್ಳಿ, ನಾವು ಕತ್ತಲೆ ವಿಚಾರ, ತುಂಬ ಕತ್ತಲೆ ವಿಚಾರದಿಂದ ಬೆಳಕಿನೆಡೆಗೆ ಅಂದರೆ ಒಂದು ನಕ್ಷತ್ರ ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಈ ದಿನ ನೋಡಿ, 12 ಗಂಟೆ 30 ನಿಮಿಷದವರೆಗೂ ಕೂಡ ವಿಶಾಖ ನಕ್ಷತ್ರ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ತದನಂತರ ಅನುರಾಧ ನಕ್ಷತ್ರ ಪ್ರಾರಂಭ. ನೋಡಿ, ಅನುರಾಧ ನಕ್ಷತ್ರ ಭಾಳ ವಿಶೇಷವಾಗಿ ಶನಿಯ ನಕ್ಷತ್ರನೇ ಇದೆ. ಶನಿವಾರ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಈ ಶನಿವಾರ ಅನುರಾಧ ನಕ್ಷತ್ರ ಅಂದರೆ ಕೆಲಸವಾದ ಮೇಲೆ ಯಶಸ್ಸು, ಅನು ಅಂದರೆ ಆದ ಮೇಲೆ, ರಾಧ ಯಶಸ್ಸು, ಕೆಲಸವಾದ ಮೇಲೆ ಯಶಸ್ಸು ಸಿಗ್ತಕ್ಕಂಥದ್ದು ಸಾಧ್ಯತೆ ಜಾಸ್ತಿ ಇದೆ. ಹಾಗಾದರೆ ಈ ದಿನ ಒಂದು ಸಂಕಲ್ಪ, ಹಲವಾರು ಸಂಕಲ್ಪಕ್ಕೆ ಇಲ್ಲ, ಒಂದು ಸಂಕಲ್ಪವನ್ನು ಮಾಡಿ ಅರಳಿ ಮರದ ಬುಡಕ್ಕೆ ನೀರು, ಬೆಲ್ಲದ ನೀರನ್ನು ಹಾಕಿ ಎಡಗೈಯಲ್ಲಿ ಆ ಬೇರನ್ನು ಮುಟ್ಟಿ ನಮಸ್ಕಾರ ಮಾಡಿ 9 ಪ್ರದಕ್ಷಿಣೆಯನ್ನು ಮಾಡಿ. ಇದು ಸಮಯ ಯಾವಾಗ ಗುರುಗಳೇ? ಕರೆಕ್ಟಾಗಿ ಶನಿವಾರ 12 ಗಂಟೆ ಸಮಯ ಸರಿಯಾಗಿ. ಇಲ್ಲಿ 12 ಗಂಟೆ 33 ನಿಮಿಷಕ್ಕೆ ನಿಮಗೆ ವಿಶಾಖ ನಕ್ಷತ್ರ ಮುಗಿಯುತ್ತೆ. ಆಮೇಲೆ ಅನುರಾಧ ನಕ್ಷತ್ರ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಈ ಅನುರಾಧ ನಕ್ಷತ್ರ ನಿಮ್ಮ ಕೆಲಸವಾದ ಮೇಲೆ ಯಶಸ್ಸು ಅಂತ ಹೇಳಿದಾಗ ಮ್ಯಾಕ್ಸಿಮಮ್ ನಿಮಗೆ ಈ ಒಂದು ದಿನ ನಿಮ್ಮ ಅನೇಕ ರೀತಿಯ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂಥದ್ದಿರುತ್ತೆ. ಹಂಗಂತ ನೂರಾರು ಸಂಕಲ್ಪವನ್ನು ಮಾಡ್ಕೋಬೇಡಿ, ಒಂದು ಸಂಕಲ್ಪವನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆ ಎಡಗೈಯಲ್ಲಿ ಬೇರನ್ನು ಮುಟ್ಟಬೇಕು. ನಾನು ಈಗಾಗ ಹೇಳಿದಾಗೆ ಎಡಗೈಯಲ್ಲಿ ಬೆಲ್ಲದ ನೀರನ್ನು ಹಾಕಿ, ಎಡಗೈಯಲ್ಲಿ ಮುಟ್ಟಿ ಒಂದು ಸಂಕಲ್ಪವನ್ನು ಮಾಡಿ 9 ಪ್ರದಕ್ಷಿಣೆಯನ್ನು ಮಾಡಿ, 9 ಪ್ರದಕ್ಷಿಣೆ ಮಾಡಿ ನಿಮ್ಮ ಕೋರಿಕೆಯನ್ನು ಅರಳಿ ಮರಕ್ಕೆ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿ. ತದನಂತರ ಅಲ್ಲಿ 1, 2, 3 ನಿಮಿಷಗಳನ್ನು ಕೂತ್ಕೊಂಡಿದ್ದು ಮನೆಗೆ ಹೋಗ್ತಕ್ಕಂಥ ಕೆಲಸ ಮಾಡಿ. ಇದೊಂದು ವಿಶೇಷತೆ ನಿಮಗೆ ಭಾಳ ಅನೇಕವಾಗಿರ್ತಕ್ಕಂಥ ಸಮಸ್ಯೆಗಳು ಪರಿಹಾರ ಆಗಿರಲಿಲ್ಲ ಅಂತಕ್ಕಂಥ ಸಮಸ್ಯೆ ಒಂದು ಪರಿಹಾರ ಆಗ್ತಕ್ಕಂಥದ್ದಿರುತ್ತೆ. ಈ ದಿನ ಕಡೆಯ ಕಾರ್ತೀಕ ಮಾಸದ ಕಡೆಯ ಅಮಾವಾಸ್ಯೆ ಆಗಿರೋದ್ರಿಂದ ಭಾಳ ವಿಶೇಷವಾಗಿ ನಿಮ್ಮ ಸಮಸ್ಯೆಗಳು ದೂರಾಗಿ ಕಷ್ಟ ಆದರೂ ದೂರ ಆಗ್ತಕ್ಕಂಥದ್ದು. ಹಾಗೆ ಬರ್ತಕ್ಕಂಥ ಕೃಷ್ಣ ಪಕ್ಷ ಕಳೆದು ಶುಕ್ಲ ಪಕ್ಷ ಚಂದ್ರನ ಅಭಿವೃದ್ಧಿಯ ತನ ನಿಮಗೆ ಅಭಿವೃದ್ಧಿ ಆಗ್ತಾ ಬರ್ತದೆ. ಮ್ಯಾಕ್ಸಿಮಮ್ 100ಕ್ಕೆ 100 ಭಾಗ ಮದುವೆ ಆಗಿಲ್ಲ ಗುರುಗಳೇ, ಅನೇಕ ಅಡೆತಡೆಗಳಿತ್ತು, ಸಂಕಲ್ಪವನ್ನು ಮಾಡ್ಕೊಳ್ಳಿ. ಬಿಸ್ನೆಸ್ಸಲ್ಲಿ ಸಮಸ್ಯೆ ಇತ್ತು, ಅನೇಕ ಕಷ್ಟ ಕಾರ್ಪಣ್ಯಗಳಿತ್ತು, ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಾನಾ ರೀತಿಯ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಸಂಕಲ್ಪವನ್ನು ಮಾಡಿ ಈ ದಿನ ಒಂದು ಕೆಲಸ ಮಾಡಿ. ನಿಜವಾಗ್ಲೂ ನಿಮಗೆ ಮಿರಾಕಲ್ ಥರ ವರ್ಕ್ ಆಗುತ್ತೆ. ಜೊತೆಗೆ ಗುರುವಿನ ಆಶೀರ್ವಾದ ಸಿಗುತ್ತೆ. ಸಕಲ ದೇವತೆಗಳು ಕೂಡ ಆ ದಿನ ಅರಳಿ ಮರದಲ್ಲಿ ಸ್ಥಿತವಾಗಿದ್ದು ಆಶೀರ್ವಾದವನ್ನು ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ಸರಳ ಪರಿಹಾರದಿಂದ ನೂರಾರು ಕಷ್ಟಗಳು ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.